ಇಂಜಿನಿಯರ್ ಆಗುವುದೇ ಸಮಾಜದ ಶಕ್ತಿ ಕೇಂದ್ರವಾಗಿದೆ: ಚಲನಚಿತ್ರ ನಟ ರಮೇಶ್ ಅರವಿಂದ. ಇಂಜಿನಿಯರ್‌ಗಳಾಗುವ ಮೂಲಕ ಜನರ ಜೀವ, ಆರೋಗ್ಯ, ಆಸ್ತಿ, ಆರ್ಥಿಕ ಹಿತಾಸಕ್ತಿಗಳು, ಸಾರ್ವಜನಿಕ ಕಲ್ಯಾಣ ಮತ್ತು ಪರಿಸರವನ್ನು ರಕ್ಷಿಸುವುದು ಹೀಗೆ ಹಲವಾರು ವಿಷಯಗಳು ಸೇರಿದಂತೆ ಸಮಾಜದ ವಿಶಾಲ ಹಿತಾಸಕ್ತಿಗಳನ್ನು ಮನಸ್ಸಿನಲ್ಲಿಟ್ಟುಕೊಂಡು ಕಾರ್ಯಮಾಡುತ್ತಾರೆ. ಹಾಗಾಗಿ ಸಮಾಜದ ಶಕ್ತಿ ಕೇಂದ್ರಬಿಂದುಗಳಾಗಿ ಇಂಜಿನಿಯರ್ಸ್ ಇರುತ್ತಾರೆ ಎಂದು ಚಲನಚಿತ್ರನಟ, ಟರ್ಬೋ ಸ್ಟೀಲ್ನ ರಾಯಭಾರಿ ರಮೇಶ ಅರವಿಂದ ಹೇಳಿದರು. ಅವರು association of consulting civil engineers, local centre Dharwad ಇವರ ವತಿಯಿಂದ ಹಾಗೂ ಎಸ್ಡಿಎಂ ಕಾಲೇಜ್ ಆಫ್ ಇಂಜಿನಿಯರಿಂಗ್ ಮತ್ತು ಟೆಕ್ನಾಲಜಿ, ಧಾರವಾಡ ಮತ್ತು ಟರ್ಬೋ ಸ್ಟೀಲ್ ಅವರ ಸಹಯೋಗದಲ್ಲಿ ಎಸ್ಡಿಎಂ ಇಂಜಿನಿಯರ್ ಕಾಲೇಜಿನಲ್ಲಿ ಹಮ್ಮಿಕೊಂಡ ಉತ್ತರ ಕರ್ನಾಟಕದಲ್ಲಿ ಮೊಟ್ಟಮೊದಲ ಬಾರಿಗೆ ಆಧುನಿಕ ತಂತ್ರಜ್ಞಾನದ ಕಟ್ಟಡಗಳ ನಿರ್ಮಾಣಕ್ಕೆ ಪೂರಕವಾದ ರಾಜ್ಯ ಮಟ್ಟದ ಸಿವಿಟೆಕ್ ಸಮಿಟ್ ಸಮ್ಮೇಳನಕ್ಕೆ ಚಾಲನೆ ನೀಡಿ ಮಾತನಾಡುತ್ತಾ, ಎಂಜಿನಿಯರ್‌ಗಳನ್ನು ಸಾರ್ವಜನಿಕರು ಗೌರವಿಸುತ್ತಾರೆ ಮತ್ತು ವೈದ್ಯಕೀಯ ಮತ್ತು ಕಾನೂನಿನಂತಹ ಇತರ ಕ್ಷೇತ್ರಗಳಲ್ಲಿ ಹಾಗೂ ಪ್ರತಿ ಕ್ಷೇತ್ರದ ಬುನಾದಿಗೆ ಇಂಜಿನಿಯರಿಂಗ್ ಬೇಕು. ಅಂತಹ ಬುನಾದಿ ಗಟ್ಟಿಯಾಗಬೇಕಾದರೆ ನಮ್ಮ ಕಾರ್ಯದಲ್ಲಿ ಪ್ರಾಮಾಣಿಕತೆ, ನಂಬಿಕೆ, ಕಾರ್ಯಕ್ಷಮತೆ, ಶ್ರದ್ಧೆ, ಕಾರ್ಯದಲ್ಲಿನ ನಿಷ್ಠೆ ಹೀಗೆ ನಂಬಿದ ಗ್ರಾಹಕರೊಂದಿಗೆ ವಿಶ್ವಾಸಾರ್ಹ ವ್ಯಕ್ತಿತ್ವ ಬಹಳ ಮುಖ್ಯವಾಗುತ್ತದೆ ಎಂದು ಹೇಳಿದರು.
ಭಗವತೀಂ ಅಷ್ಟಾದಶಾಧ್ಯಾಯಿನೀಂ ಅಂಬ ತ್ವಾಂ ಅನುಸಂದದಾಮಿ ಭಗವದ್ಗೀತೆ ಭವದ್ವೇಷಿಣೀಂ ಭಗವದ್ಗೀತೆ ಭವದ್ವೇ ಅರವಿಂದಾಯತಪತ್ರನೇತ್ರ ಯಾತಾಯ
Belief in your product, that quality consciousness. ನಾನ್ ಗುಣಮಟ್ಟ ಕಣಯ್ಯ, ನಾನು ಗುಣಮಟ್ಟದಲ್ಲಿ ಚೌಕಾಸಿ ಮಾಡೋದು, ಗುಣಮಟ್ಟ, quality above all in everything that you do as an engineer. Because see, if a doctor does, let's say a lawyer does a mistake, at the most a person may go to jail. If a doctor does a mistake, we may lose a life. But if an engineer does a mistake, the whole city may collapse. The whole bridge may fall. And when something like that happens, it is not the bridge which collapses, it is the trust which collapses in our profession. ಹಾಗಾಗಿ ಆ ಟ್ರಸ್ಟ್ ಇದೆಯಲ್ಲ, ಜನ ನಮ್ಮನ್ನು ನಂಬಿದ್ದಾರೆ. ಇದರ ಹಿಂದೆ ಒಬ್ಬ ಇಂಜಿನಿಯರ್ ಇದ್ದಾನೆ ಕಣೋ, ಅವನ್ ಕಟ್ಟಿದೆ ನನ್ನ ಬಿಲ್ಡಿಂಗು. ಇದು ವಾಟರ್ ಪ್ರೂಫ್ ಬಿಲ್ಡಿಂಗ್ ಅಂದ್ರೆ ಅದು ವಾಟರ್ ಪ್ರೂಫ್, ಲೀಕ್ ಆಗಲ್ಲ, ಎಂತ ಮಳೆ ಬಂದರೂ ಲೀಕ್ ಆಗಲ್ಲ ಅಂತ ನಂಬಿ ಜನ ನಮ್ಮನ್ನು ನಂಬಿದ್ದಾರೆ. ನೀವು ಕಟ್ಟುವಂತ ರೂಫ್, ನೀವು ಕಟ್ಟುವಂತ ಬ್ರಿಡ್ಜ್, ನೀವು ಕಟ್ಟುವಂತ ಕನ್ಸ್ಟ್ರಕ್ಷನ್, ಎನಿಥಿಂಗ್, ಅದನ್ನ ಜನ ನಂಬಿ ಕಟ್ತಾರೆ. ಆ ನಂಬಿಕೆನ ಕಳ್ಕೋಬಾರದು ಅಂದ್ರೆ you must say quality above all. That is the only request to all the future engineers. ನಾನು ಇಂಜಿನಿಯರಿಂಗ್ ಬಿಟ್ಟು ಸಿನಿಮಾಗೆ ಬಂದಾಗ, in the very first interview, I still remember, they asked me, you left uh, engineering, came to cinema. I said, I told a very nice thing. I told them, I said, cinema is my aeroplane, but engineering is my parachute. ಯಾವತ್ತಾರು ಏರೋಪ್ಲೇನ್ ಕ್ರಾಶ್ ಆದ್ರೆ ಬೇರೆ ಆಕ್ಟರ್ಸ್ ಏನ್ ಮಾಡ್ತಾರೆ ಗೊತ್ತಿಲ್ಲ, ನಾವು ಪ್ಯಾರಾಚೂಟ್ ಸರ್ರ ಅಂತ ಇಳಿದ್ಬಿಡ್ತೀವಿ, ನಮ್ಮ ಹತ್ರ ಇಂಜಿನಿಯರಿಂಗ್ ಇದೆ ಅಂತ. ನನಗೆ engineering was the parachute, but for you engineering itself is the plane, sir. You have a fabulous plane which will take you to new lands, to great skies. So have a fantastic trip. Have a fantastic trip. ನೀವು ಕಟ್ಟುವಂತ ರೋಡು, ನೀವು ಕಟ್ಟುವಂತ ಬ್ರಿಡ್ಜು, ನೀವು ಕಟ್ಟುವಂತ whatever temple, mosque, whatever ನೀವು ಕಟ್ಟುವಂಥದ್ದು, it last twice its life time ಅಂತ ಜನ ಹೇಳ್ಬೇಕು. ಯಾಕಂದ್ರೆ you built it right the first time. You built it right the first time. You build everything. You are not building building, sir. You are building a future. ಅದನ್ನ ಮನಸ್ಸಲ್ಲಿ ಇಟ್ಕೊಂಡು ಮಾಡಿ. ಆ ನಾನು ಹೇಳ್ತಾರೆ ಫ್ಯಾಂಟಾಸ್ಟಿಕ್ ಟ್ರಿಪ್ ಅನ್ನಲ್ಲ, ನಾನು ಹೇಳ್ತಿರೋದು ಎಫ್ ಎ ಎನ್ ಅಲ್ಲ, F U N. Have fun while doing it, sir. Enjoy yourself, enjoy the job, enjoy the process, enjoy your entire system. Let it be a happy experience in whatever you do.
ಕಾರ್ಯಕ್ರಮದಲ್ಲಿ ಕೋಶಾಧ್ಯಕ್ಷರಾದ ಕಬೀರ್ ನದಾಫ್, ಎಸ್ಡಿಎಂ ಕಾಲೇಜಿನ ಕಾರ್ಯದರ್ಶಿ ಜೀವಂಧರ್ ಕುಮಾರ್, ವಿದ್ಯಾರ್ಥಿ ಕಲ್ಯಾಣ ವಿಭಾಗದ ಮುಖ್ಯಸ್ಥರಾದ ಡಾಕ್ಟರ್ ವಾಸುದೇವ್ ಪಾರ್ವತಿ, ಉಪಾಧ್ಯಕ್ಷ ಅರುಣ್ ಕುಮಾರ್ ಶೀಲ್ವಂತ್, ವಿಜಯೇಂದ್ರ ಪಾಟೀಲ್, ನಿರ್ದೇಶಕರಾದ ಪವನ್ ಕುಮಾರ್ ಬೆಟಗೇರಿ ಮುಂತಾದವರು ಇದ್ದರು. ಆರಂಭದಲ್ಲಿ ಡೊಳ್ಳು ಕುಣಿತದ ಮೂಲಕ ಮತ್ತು ವಿದ್ಯಾರ್ಥಿಗಳು, ಎಂಜಿನಿಯರ್ಸ್ಗಳು ಭವ್ಯ ಮೆರವಣಿಗೆಯೊಂದಿಗೆ ನಟ ರಮೇಶ್ ಅರವಿಂದ್, ಟರ್ಬೋ ಸ್ಟೀಲ್ ವ್ಯವಸ್ಥಾಪಕರಾದ ಆರ್. ಪ್ರವೀಣ್ ಚಂದ್ರ ಅವರನ್ನು ಸ್ವಾಗತಿಸಲಾಯಿತು.